ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಕುಬೇರ ಲೋಕವನ್ನು ಮುತ್ತಿದ್ದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಆಮೇಲೆ ರಾವಣನು ಮಹಾಬಲವಂತರಾದ ಮಹೋದರ, ಪ್ರಹಸ್ತ, ಮಾರೀಚ, ಶುಕ, ಸಾರಣ, ಧೂಮ್ರಾಕ್ಷರೆಂಬ 6 ಮಂದಿ ಪ್ರಧಾನರನ್ನು ಕೂಡಿಕೊಂಡು ಅತ್ಯಂತ ಕೋಪಾಟೋಪದಿಂದ 3 ಲೋಕಗಳನ್ನು ಜಯಿಸಬೇಕೆಂದು ರಥಾರೂಢನಾಗಿ ಲಂಕಾ ಪಟ್ಟಣದಿಂದ ಹೊರಟನು. ಅವನು ಬಡಗಣ ಮುಖವಾಗಿ ನಡೆದು ಅಲ್ಲಲ್ಲಿ ಇದ್ದ ಪರ್ವತ, ಅರಣ್ಯ, ನದಿಗಳನ್ನು ದಾಟಿ ಕೈಲಾಸ ಪರ್ವತಕ್ಕೆ ಹೋಗಿ ಪಾಳೆಯವನ್ನು ಬಿಟ್ಟನು. ಆಗ ಆ ಪರ್ವತದಲ್ಲಿದ್ದ ಯಕ್ಷರು ರಾವಣನ ಬಲವನ್ನು ಕಂಡು ಆ ದುರಾತ್ಮನು ಅವಶ್ಯವಾಗಿ ತಮ್ಮ ಒಡೆಯನಾದ ಕುಬೇರನೊಡನೆ ಯುದ್ಧವನ್ನು ಮಾಡಬೇಕೆಂದು ನಿಶ್ಚಯಿಸಿಕೊಂಡು ಬಂದನೆಂದು, ಆತನು ಕುಬೇರನಿಗೆ ತಮ್ಮನಾದ್ದರಿಂದ ಕುಬೇರನ ಅಪ್ಪಣೆಯಿಲ್ಲದೆ ಯುದ್ಧವನ್ನು ಮಾಡಬಾರದೆಂದು ನಿಶ್ಚಯಿಸಿಕೊಂಡು ಕುಬೇರನ ಬಳಿಗೆ ಹೋಗಿ ಆ ವೃತ್ತಾಂತವನ್ನು ತಿಳಿಸಿ ಆತನ ಅಪ್ಪಣೆಯನ್ನು ಕೇಳಿದರು. ಕುಬೇರನು ತನ್ನ ಮನಸ್ಸಿನಲ್ಲಿ ಯೋಚಿಸಿ ಯುದ್ಧವನ್ನು ಬಯಸಿ ಬಂದವನೊಡನೆ ಯುದ್ಧವನ್ನು ಮಾಡಬೇಕಲ್ಲದೆ ದೈನ್ಯ ಪಡುವುದು ರಾಜನೀತಿಯಲ್ಲವೆಂದು ನಿಶ್ಚಯಿಸಿಕೊಂಡು ತನ್ನ ಸಮೀಪದಲ್ಲಿದ್ದ ಯಕ್ಷ ನಾಯಕರ ಬಲವನ್ನು ಕೂಡಿಸಿ ಅವರನ್ನು ಯುದ್ಧಕ್ಕೆ ಕಳುಹಿಸಿದನು. ಅವರು ಕುಬೇರನ ಅಪ್ಪಣೆಯಿಂದ ತಮ್ಮ ಬಲಗಳನ್ನು ಕೂಡಿಕೊಂಡು ರಾವಣನೊಡನೆ ಯುದ್ಧಕ್ಕೆ ಹೊರಟರು. ಪ್ರಳಯ ಕಾಲದಲ್ಲಿ ಸಮುದ್ರವು ಉಬ್ಬಿ ಪರ್ವತಗಳನ್ನು ಮುಳುಗಿಸುವಂತೆ ರಾವಣನ ಬಲವು ಕೈಲಾಸ ಪರ್ವತವನ್ನು ಮುತ್ತಿತು. ಆಗ ಕೈಲಾಸ ಪರ್ವತದಲ್ಲಿದ್ದ ಯಕ್ಷ ಬಲಕ್ಕೂ ರಾಕ್ಷಸ ಬಲಕ್ಕೂ ಮಹತ್ತಾದ ಯುದ್ಧವಾಯಿತು. ಆ ಸಮಯದಲ್ಲಿ ಯಕ್ಷ ಬಲವು ರಾಕ್ಷಸ ಬಲವನ್ನು ಸಂಹರಿಸುತ್ತಿರಲು ರಾವಣನ ಪ್ರಧಾನರಾದ ಮಹೋದರ, ಪ್ರಹಸ್ತ, ಮಾರೀಚರೆ ಮೊದಲಾದವರು ಆ ಬಲಕ್ಕೆ ಎದುರಾಗಿ ನಿಲ್ಲಲಾರದೆ ಹಿಮ್ಮೆಟ್ಟಿದರು. ರಾವಣನು ತನ್ನ ಬಲವು ಮುರಿದು ಹಿಮ್ಮೆಟ್ಟಿದುದನ್ನು ಕಂಡು ಅತ್ಯಂತ ಕೋಪಾಕ್ರಾಂತನಾಗಿ ಬೊಬ್ಬಿಟ್ಟು ಕೂಗಿ ಯಕ್ಷ ಬಲಕ್ಕೆ ಎದುರಾಗಿ ನಡೆಯುತ್ತಿರಲು ಆತನ ಪ್ರಧಾನರು ಚೇತರಿಸಿಕೊಂಡು ಯಕ್ಷ ಬಲಕ್ಕೆದುರಾಗಿ ತಿರುಗಿ ಬೊಬ್ಬಿಟ್ಟು ಕೂಗುತ್ತಾ 1000 ಮಂದಿಯಾಗಿ ವಿಂಗಡಿಸಿಕೊಂಡು ಯಕ್ಷ ನಾಯಕರ ಮೇಲೆ ಯುದ್ಧ ಮಾಡಿದರು. ಆ ಯಕ್ಷ ನಾಯಕರು ಗದಾಯುಧಗಳಿಂದಲೂ ಖಡ್ಗಗಳಿಂದಲೂ ಹೊಡೆದಾಡಿ ರಾಕ್ಷಸ ಬಲದ ಮೇಲೆ ಅನೇಕ ಬಾಣಗಳ ಮಳೆಗರೆದು ಕಂಗೆಡಿಸಿದರು. ಆಗ ಆ ರಾಕ್ಷಸ ಬಲ ಮಧ್ಯದಲ್ಲಿದ್ದ ರಾವಣನು ಆ ಯಕ್ಷ ನಾಯಕರು ಪ್ರಯೋಗಿಸಿದ ಶಸ್ತ್ರಾಸ್ತ್ರಗಳಿಂದ ಮಳೆಧಾರೆಗಳಿಗೆ ಕಂಗೆಡದಿರುವ ಪರ್ವತರಾಜನಂತೆ ಕಂಗೆಡದೆ ಕಾಲದಂಡದೋಪಾದಿಯಲ್ಲಿದ್ದ ತನ್ನ ಗದಾಯುಧವನ್ನು ತೆಗೆದುಕೊಂಡು ಆ ಯಕ್ಷ ಸೇನೆಯ ಮೇಲೆ ಬಿದ್ದು ಗಾಳಿಯಿಂದ ಕೂಡಿ ಪ್ರಜ್ವಲಿಸುವ ಯಜ್ಞ ಪುರುಷನು ಒಣ ಹುಲ್ಲು ಮೆದೆಯನ್ನು ಒಣ ಕಟ್ಟಿಗೆಯ ರಾಶಿಯನ್ನು ಸುಡುವಂತೆ ಯಕ್ಷ ಸೈನ್ಯವನ್ನು ಸುಟ್ಟು ಯಮಮಂದಿರಕ್ಕೆ ಕಳುಹಿಸಿದನು. ಆತನ ಪ್ರಧಾನರಾದ ಪ್ರಹಸ್ತಾದಿಗಳು ಬಿರುಗಾಳಿಯು ಮೇಘಮಂಡಲವನ್ನು ಕೆದರುವಂತೆ ಉಳಿದ ಯಕ್ಷಬಲವನ್ನು ಅಟ್ಟಿ ಹೊಡೆದರು. ಆ ಬಲದಲ್ಲಿ ಕೆಲವರು ಆಯುಧಗಳಿಂದ ತೋಳು ತೊಡೆ ಮುರಿದು ಬಿದ್ದರು. ಕೆಲವರು ಭಯದಿಂದ ತಮ್ಮ ಆಯುಧಗಳನ್ನು ಬಿಟ್ಟು ಒಬ್ಬರನ್ನೊಬ್ಬರು ತೆಕ್ಕೈಸಿಕೊಂಡು ನದಿ ಪ್ರವಾಹವು ಕೊರೆದ ದಡದಂತೆ ಬೀಳುತ್ತಿದ್ದರು. ಈ ಕ್ರಮದಲ್ಲಿ ರಣಾಂಗಣದಲ್ಲಿ ಯುದ್ಧ ಮಾಡುತ್ತಿದ್ದ ಭಟರಿಂದಲೂ ಆ ಯುದ್ಧವನ್ನು ನೋಡಬೇಕೆಂದು ಅಂತರಿಕ್ಷ ಮಾರ್ಗದಲ್ಲಿ ನೆರೆದಿದ್ದ ದೇವತೆಗಳಿಂದಲೂ ಅಂತರಿಕ್ಷವು ವ್ಯಾಪಿಸಿತು. ಆ ಸಮಯದಲ್ಲಿ ಕುಬೇರನಿಂದ ಪ್ರೇರಿತನಾಗಿ ಸಂಯೋಧ ಕಂಟಕನೆಂಬ ಯಕ್ಷ ನಾಯಕನು ಅನೇಕ ಬಲವನ್ನು ಕೂಡಿಕೊಂಡು ಯುದ್ಧಕ್ಕೆ ಬಂದನು. ಮಾರೀಚನು ಆತನಿಗೆದುರಾಗಿ ಯುದ್ಧವನ್ನು ಮಾಡಿ ಆತನ ಚಕ್ರಾಯುಧ ಪ್ರಹಾರದಿಂದ ಗಾಯಪಡೆದು ಪುಣ್ಯವು ಮುಗಿದವನು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬೀಳುವಂತೆ ಮೂರ್ಛಿತನಾಗಿ ನೆಲಕ್ಕೆ ಬಿದ್ದನು. ಆದರೂ ಒಂದು ಕ್ಷಣ ಮಾತ್ರದಲ್ಲಿ ತಿಳಿದೆದ್ದು ತಿರುಗಿ ಸಂಯೋಧ ಕಂಟಕನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಬಡಿದೋಡಿಸಿದನು. ಆಮೇಲೆ ರಾವಣನು ಸ್ವೈಡೂರ್ಯ ಮುಂತಾದ ರತ್ನಗಳಿಂದ ಕೆತ್ತಲ್ಪಟ್ಟು ಸುವರ್ಣಮಯವಾದ ಕಂಬಗಳಿಂದಲೂ ಬೆಳ್ಳಿಯ ಲೋವೆಗಳಿಂದಲೂ ರಮಣೀಯವಾದ ಅಲಕಾ ಪಟ್ಟಣದ ಬಾಗಿಲನ್ನು ಸೇರಿ ದ್ವಾರಪಾಲಕರನ್ನು ಲೆಕ್ಕಿಸದೆ ಒಳಗೆ ಹೋಗುತ್ತಿರಲು ಸೂರ್ಯಭಾನುವೆಂಬ ಯಕ್ಷನಾಯಕನು ಆತನನ್ನು ತಡೆದು ಬಾಗಿಲ ಕಂಬದಿಂದ ರಾವಣನನ್ನು ಹೊಡೆದನು. ಆಗ ರಾವಣನು ಬ್ರಹ್ಮದೇವರ ವರದಿಂದ ಸ್ವಲ್ಪವಾದರೂ ಕಂಗೆಡದೆ ತನ್ನ ಮೇಲೆ ಬಿದ್ದ ಆ ಕಂಬವನ್ನೇ ತೆಗೆದುಕೊಂಡು ಸೂರ್ಯಭಾನುವನ್ನು ಹೊಡೆಯಲು ಆ ಯಕ್ಷನಾಯಕನು ಚೂರ್ಣೀಕೃತನಾಗಿ ನಿರ್ನಾಮವಾಗಿ ಹೋದನು. ಆಮೇಲೆ ಅಲ್ಲಿದ್ದ ಯಕ್ಷ ನಾಯಕರು ರಾವಣನ ಪರಾಕ್ರಮವನ್ನು ಕಂಡು ಕಂಗೆಟ್ಟು ಓಡಿ ನದಿ ತೀರಗಳನ್ನು ಪರ್ವತ ಗುಹೆಗಳನ್ನು ಸೇರಿಕೊಂಡರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.